ನಮಸ್ಕಾರ ಕರುನಾಡು. ನಾವು ನನ್ನ ಇವತ್ತಿನ ವ್ಲಾಗ್ನ ನನ್ನ ರೂಮಿಂದ ಶುರು ಮಾಡ್ತಾ ಇದ್ದೀನಿ. ನಾನು ಒಂದಷ್ಟು ಕವಿತೆಗಳು ಬರೆದಿದ್ದೆ ಸುಮಾರು 5-6 ವರ್ಷಗಳಿಂದ. ಇವತ್ತು ನಮ್ಮ ತರುಣ ನೆನೆಸ್ತಾ ಅದಕ್ಕೋಸ್ಕರ ಬುಕ್ ತೆಗೆದೆ. ತರುಣ ಇಲ್ಲಿ ಓದ್ತಾ ಇದ್ದಾನೆ. ಬಟ್ ಅದಕ್ಕಿಂತ ಮುಂಚೆ ಎಷ್ಟು ಕವಿತೆ ಇದ್ದಾವೆ ಅಂದಾಜು ನಾನು ರೆಕಾರ್ಡ್ ಮಾಡಿದ್ದು ಅಂತಂದರೆ, ಪೇಜ್ ತೆಗೆದು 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 ನೋಡಿದ್ರೆ 69 ಆಗಿದ್ದಾವೆ ಆಲ್ರೆಡಿ. ಇನ್ನೂ ಒಂದಿದೆ, ಬರಿಬೇಕು. 70 ಕವಿತೆಗಳಾದರೂ ರೆಕಾರ್ಡ್ ಮಾಡಿರೋದು ನನಗೆ ಸಿಗ್ತಾ ಇದೆ. ಸೊ ನಾನು ತರುಣ ಇಬ್ಬರು ಸೇರಿಕೊಂಡು ಓದ್ತಾ ಇದ್ದೀವಿ. ನನಗಿವೆಲ್ಲ ಒಂಥರ ರೀಫ್ರೆಶ್, ನಾನು ಬರ್ದಿದ್ದೀನಿ ನೆನ್ಸ್ಕೊಳ್ಳೋಕ್ಕೆ. ತರುಣಂಗೆಲ್ಲ ಹೊಸದು, ಕನ್ನಡ ಅಭ್ಯಾಸ ಮಾಡ್ದಂಗೆ ಹೋಗುತ್ತೆ, ಜೊತೆಗೆ ಕವಿತೆಗಳು ಓದ್ದಂಗೂ ಆಗುತ್ತೆ ಅಂತಂದು ಎಲ್ಲ ಕಲ್ಪನೆಗಳಲ್ಲಿ ಬರ್ದಿರೋಂಥ ಎಲ್ಲ ಕವಿತೆಗಳನ್ನ ಇಲ್ಲಿ ನಾವು ಓದ್ತಾ ಇದೀವಿ. ಒಂದೊಂದು ಓದೋ ಥರ ನೋಡೋಣ ಒಂದು.
ಕಲಿಯುತ್ತಿದೆ ಮತ್ತೊಂದು ವರುಷ, ಪ್ರೀತಿಯಲ್ಲಿ ಕಾಣದ ಹರುಷ, ಹೊಸ ಹೊಸ ಜಾಗಗಳ ಹುಡುಕುತ್ತಾ ಪರಿಚಯವಾಗದೆ ಮತ್ತೊಂದು ಲೋಕ, ಖುಷಿಯ ಸಂಕಲನ, ನವೀನ ವ್ಯವಕಲನ, ಸಾಧನೆ ಮಾತ್ರ ಶೂನ್ಯ.
ಸಾಧನೆ ಮಾತ್ರ ಶೂನ್ಯ. ಸೊ ಉಳಿದೆಲ್ಲ ಕವಿತೆ ಓದ್ತೀವಿ. ಇನ್ನು ಮುಂದೆ ನನ್ನ ಕವಿತೆ ಏನಾದರೂ ನಂಗೆ ಟೈಮ್ ಸಿಕ್ಕರೆ ನನ್ನ ವ್ಲಾಗಲ್ಲೂ ಒಂದೊಂದು ಹೇಳ್ತೀನಿ ಅಥವಾ ಒಂದು ಶಾರ್ಟ್ಸ್ ಮಾಡಾಕ್ತೀನಿ. Let's see ಅದು ಹೇಗೆ ಹೋಗುತ್ತೆ ಅಂತ. ಸೊ ಹೀಗೆ ಕವಿತೆಗಳು ಓದ್ಬೇಕಾದ್ರೆ ಒಂದು ತುಂಬ ಕವಿತೆಗಳು ನನಗೆ ಇಷ್ಟ ಆಗಿರೋದು. ಅದರಲ್ಲಿ ಈ ಒಂದು ಕವಿತೆ ಹೇಳ್ತೀನಿ ಕೇಳಿ. ಮೊದಲ ಬಾರಿ ಕಂಡ ಕ್ಷಣವೇ ಕಾಣೆಯಾದೆ, ಮೊದಲ ಬಾರಿ ಮಾತು ಕೇಳಿ ಕಳೆದು ಹೋದೆ, ಮೊದಲ ಬಾರಿ ನಗುವ ಕಂಡು ಸೋತು ಹೋದೆ, ಮೊದಲ ಬಾರಿ ಮೊದಲು ನಾನು ಮಗುವಾದೆ, ಮೊದಲ ಬಾರಿ ನಿನ್ನ ಸ್ಪರ್ಶ ನನ್ನ ಕಾಡಿದೆ, ಮೊದಲ ಬಾರಿ ಕಾಡೋ ಮನಸ್ಸು ಸುಮ್ಮನಾಗಿದೆ, ಕನಸಿನಲ್ಲಿಯೂ ಮೊದಲ ದಿನವೇ ಮೊದಲು ಬರುತ್ತಿದೆ. ಚೆನ್ನಾಗಿದೆ ಅಲ್ವಾ? 2019 27 ಸೆಪ್ಟೆಂಬರಲ್ಲಿ ಬರೆದಿದ್ದನ್ನ. ಇನ್ನೂ ತುಂಬ ಇದ್ದಾವೆ, ಬಟ್ ಎಲ್ಲ ಓದೋಕ್ಕಾಗಲ್ಲ ಅನ್ನೋದೇ ಬೇಸರ. ಆದರೆ ಇಷ್ಟೇ ಒಂದು ಎರಡು ಹೇಳ್ಬೋದಷ್ಟೆ. ಇನ್ನೊಂದು ಬಾಲ್ ಇಲ್ಲ ಅದು ತುಂಬ ಅಲ್ಲಿ ಇಟ್ಕೊ. ಅದಿರಲಿ, ಇಟ್ಕೊ, ಆ ಕಡೆ ಇಟ್ಕೋ. ಇಟ್ಕೋ. ಪಿಚ್ ಸೆಂಟ್ರಿಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಡೀತಿರೋ ಮ್ಯಾಚ್ ನ ಟಾಸ್ ಟೈಮ್ ಇದು. ನಮಸ್ಕಾರ, ತರುಣ್ ಅವರಿದ್ದಾರೆ ಬಿಪಿನಹಳ್ಳಿಯಿಂದ, ನಾನಿದ್ದೀನಿ ದಾವಣಗೆರೆ ಶಾಮನೂರಿಂದ. ಇವಾಗ ಟಾಸ್ ಟೈಮು. ಟಾಸ್ ಇದೆ. ಬಾಲ್ ಏನಾದ್ರೂ ಮೇಲೆ ಇದ್ರೆ ನೀನ್ ವಿನ್ನು, ಬಾಲ್ ಕೆಳಗ್ ಬಂದ್ರೆ ನಾನ್ ವಿನ್ನು. ಓಕೆ, ಬಾಲ್ ಕೆಳಗ್ ಬಿತ್ತು, ಟಾಸ್ ನಾನ್ ವಿನ್ ಆದೆ. ಸೊ ಟಾಸ್ ನಾನು ವಿನ್ ಆಗಿ ಬ್ಯಾಟಿಂಗ್ ತಗೊಳ್ಳೋ ಬಾಲಿಂಗ್ ತಗೊಳ್ಳೋ? ನಾನು ಬಾಲಿಂಗ್ ತಗೋತೀನಿ. ನನ್ನ ಟೀಮಲ್ಲಿ ನಾನಿದ್ದೀನಿ, ಮತ್ತೆ ನಿಮ್ ಟೀಮಲ್ಲಿ ಯಾರಿದ್ದಾರೆ?
ನಾನೊಬ್ನೇ.
ನೀನೊಬ್ನೇ ಇದೆಯಾ? ಸರಿ ಆಯ್ತು. ಇವಾಗ ಮ್ಯಾಚ್ ಶುರು ಆಗುತ್ತೆ, ಕ್ರೂಷಿಯಲ್ ಮ್ಯಾಚ್. ರೂಲ್ಸ್ ಏನು ಅಂತಂದ್ರೆ, ಒಂದು ಬೀಟ್ ಆದ್ರೆ ಔಟು, ಪಿಚ್ ಕ್ಯಾಚ್ ಹಿಡಿದ್ರೆ ಸಿಂಗಲ್ ಕೈಯಲ್ಲಿ ಔಟು, ವಿಕೆಟ್ ಬಿದ್ರು ಕೂಡ ಔಟು. ಯಾರು ಎಷ್ಟು ಬಾಲ್ಗಳನ್ನ ಆಡ್ತಾರೆ, ಎಷ್ಟು ಬಾಲ್ ತಿಂತಾರೆ ಅನ್ನೋದೇ ಮ್ಯಾಚ್ ವಿನ್ ಆಗೋದು. ನೋ ಸ್ಕೋರ್, ಡಾಟ್ ಆಗೋ ತನಕ ಎಷ್ಟು ಬಾಲ್ ಆಡಿದ್ದಾರೆ ಅನ್ನೋದೇ ಮುಖ್ಯ. ಎಲ್ರಿಗೂ ಬನ್ನಿ, ಮ್ಯಾಚ್ ಶುರು ಮಾಡೋಣ.
ಟನ್ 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 ಟನ್
ಹ್ಮ್.
ಟನ್ ಟಡನ್ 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 ಟಡನ್. ಮೊದಲನೇ ಬಾಲ್.
ಆ ಕಡೆನೇ ಹೊಡೆದೆ, ಆ ಕಡೆನೇ ಹೊಡೆದೆ.
ಆಡು, ಎರಡನೇ ಬಾಲ್. ಮೂರನೇ ಬಾಲ್. ಓ, ಎಡ್ಜ್ ಕಟ್ ಆಗಿದೆ, ಹಿಂದ್ಗಡೆ ಹೋಗಿದೆ. ಮೂರು ಬಾಲ್ ಆಡಿದ್ದಾರೆ ತರುಣ್ ಅವರು. ನಾಲ್ಕನೇ ಬಾಲ್. ನಾಲ್ಕು ಬಾಲ್ಗಳಾಗಿದ್ದಾವೆ.
ಸಿಂಹ, ಸಿಂಹ.
ನಾಲ್ಕು ಬಾಲ್ಗಳಾಗಿದ್ದಾವೆ ತರುಣ. ಐದನೇ ball. Ice ice bowled wicket. Yes, ಆರು ಬಾಲಿಗೆ ನಾನು ವಿನ್ ಇರೋದು. ತರುಣ, ಹೇಳ್ಕೊಂಡು ಮಾಡು ಬೌಲಿಂಗು.
First ball.
ಇರೋ, ಆರು ಬಾಲಿಗೆ ವಿನ್. ಟ್ರಯಲ್.
ಟ್ರಯಲ್.
ಹತ್ತಾದ ಮೇಲೆ ಇಡೋದು ನಂಗೆ.
First ball.
ಇನ್ನು ಐದು ball to win. Four Ball to win.
ಚೂರಲ್ಲಿ.
Three ball to win. He has sweep shot. Two balls to win. One ball to win. Won the match. Won the match. ಇವಾಗ ಮೊದಲನೇ ಮ್ಯಾಚ್ ಮುಗ್ದಿದೆ, ತರುಣ್ ಸೋತಿದ್ದಾನೆ, ನಾನು ಗೆದ್ದಿದ್ದೀನಿ. ಎರಡನೇ ಮತ್ತು ಕೊನೆಯ ಮ್ಯಾಚ್ ಇವತ್ತಿನ ನಡೀತಾ ಇದೆ. ನೋಡೋಣ ನಾನು ಎಷ್ಟು ಬಾಲ್ ಆಡ್ತೀನಿ ಅಂತ.
Over run running.
ಡೀಟೆ trial.
Bowled, bowled.
ಮೊದಲನೇ ಬಾಲ್ ನಾನು ಔಟ್ ಆಗಿದ್ದೀನಿ. Oh my god, sweep shot ಹೊಡೆಯಕ್ ಹೋಗಿ ನಾನು ಔಟ್ ಆಗಿದ್ದೀನಿ. ಸೊ ಅದಕ್ಕೆ ಎರಡನೇ ಮ್ಯಾಚ್ ಅಲ್ಲ, ಮೂರನೇ ಮ್ಯಾಚ್ ಮುಕ್ತಾಯ ಮಾಡೋಣಂತೆ. ಯಾಕಂದ್ರೆ ಅವ್ನ್ ಗೆದ್ರೆ ಟೈ ಆಗುತ್ತೆ ಇಬ್ರಿಗೆ ಒಂದೊಂದು. Let's see, trial. Tarun win ಆಗಿದ್ದಾನೆ.
ತೋಲೆ.
ಹೆಂಗ್ ಗೊತ್ತಾಗತ್ತ ಅದು?
ಮೂರನೇ ಮ್ಯಾಚ್ ಆರಂಭ ಆಗ್ತಾ ಇದೆ. ಮೂರು ಮತ್ತೆ ನಾಲ್ಕನೇ ಮ್ಯಾಚ್ ನೋಡೋಣ. Let's play the game. Trials. Reals. ಒಂದ್ ಬಾಲ್ ಮುಗ್ದಿದೆ. ಲೆಫ್ಟ್ ಹ್ಯಾಂಡರ್ ಲೆಫ್ಟ್ ಕಡೆ ನಿಂತ್ಕೋಬೇಕು. ಎರಡನೇ ಬಾಲಲ್ಲಿ ಔಟ್ ಆಗಿದ್ದಾನೆ. ನನಗೆ ಮೂರನೇ ಬಾಲ್ ಆಡಿದ್ರೆ ನಾನು win. So let's start the ಮೂರನೇ ಮ್ಯಾಚ್.
ಟ್ರಯಲ್.
ಮೂರ್ ಬಾಲಿಗೆ ವಿನ್ನು.
ರಿಯಲ್. ಆ.
ಮೂರ್ ಬಾಲಿಗೆ ವಿನ್ನು.
ರಿಯಲ್.
ಒಂದ್ ಬಾಲ್ ಡ್ರಾ ಮ್ಯಾಚ್.
ಬೋಲ್ಡ್.
ಈ ಮ್ಯಾಚ್ ಡ್ರಾ ಆಗಿದೆ. ನಾನು ಗೆಲ್ಲಿಲ್ಲ, ಅವನು ಗೆಲ್ಲಿಲ್ಲ, ಇಬ್ರಿಗೂ. ಮೂರನೇ ಮ್ಯಾಚ್ ಮುಕ್ತಾಯ ಆಗಿಲ್ಲ, ಅದಕ್ಕೋಸ್ಕರ ನಾಲ್ಕನೇ ಮ್ಯಾಚ್ ಆಡ್ಬೇಕು. ಸೀದಾ ಕಾಲಿಗೆ ಬಿದ್ದಿದೆ ಬಾಲು, ಟೈ ಆಗಿದೆ. ಸೊ 1-1 ಈಚ್ ಆಗಿದೆ. ಕೊನೆ ಮ್ಯಾಚ್ ಆಡ್ಲೇಬೇಕು. ಇದು ಕೊನೆ ಮ್ಯಾಚು. ನಾನೇ ಸೆಕೆಂಡ್ ಬ್ಯಾಟಿಂಗ್ ಆಡೋದ್ರಿಂದ ಮತ್ತೆ ನಂದೇ ಬ್ಯಾಟಿಂಗ್ ಇರುತ್ತೆ ಇವಾಗ. ತರುಣಂಗೆ ಚೇಸಿಂಗ್ ಸಿಗುತ್ತೆ. ಬನ್ನಿ, ಎಷ್ಟು ಆಡ್ತೀನಿ ಅಂತ ಸೀರಿಯಸ್.
ಒಂದೊಂದು ಅಲ್ಲ.
ಹಾ, ಒಂದೊಂದಲ್ಲಿ ಆಡ್ಬೇಕಂಗೆ. ಇನ್ನೊಂದು ಮ್ಯಾಚ್ ಇದೆ. ಟ್ರಯಲ್ಸ್.
ಇನ್ನೊಂದು ಮ್ಯಾಚ್ ಒಂದು.
ಹಾ, ಒನ್ ಬಾಲ್, ಎರಡು ಬಾಲ್, ಮೂರು ಬಾಲ್. ಬರ್ಲಿ ನಾಲ್ಕನೇದು, ಬರ್ಲಿ ನಾಲ್ಕನೇದು. ನಾಲ್ಕು ಬಾಲ್, ಐದು ಬಾಲ್, ಆರು ಬಾಲ್, ಏಳು ಬಾಲ್, ಏಳು ಬಾಲ್. ಪಿಚ್ ಕ್ಯಾಚ್ ಹಿಡಿದ್ರೆ ಸಿಂಗಲ್ ಕೈಯಲ್ಲಿ ಔಟು. ನಿಧಾನಕ್ಕೆ ಮಾಡಕಪ್ಪ, ನೀನ್ ಕಿತ್ತೋಸಂಗಿಲ್ಲ ಮನೆ ಒಳಗೆ.
ಪಿಚ್ ಕ್ಯಾಚ್ ಔಟ್ ಇತ್ತು.
ಎಂಟು ಬಾಲ್.
ಔಟು.
ಒಂಬತ್ತು ಬಾಲ್, ಬಾಲ್. ಒಂಬತ್ತು ಬಾಲ್ ಆಡಿದೀನಿ ಇಲ್ಲಿವರೆಗೂ. ಇನ್ನು ಎಷ್ಟು ಬಾಲ್ ಆಡ್ತೀನಿ ನೋಡೋಣ ಬನ್ನಿ. 10 ಬಾಲ್, 11 ಬಾಲ್, 12 ಬಾಲ್, ಎರಡು ಓವರ್. 13 ಬಾಲ್.
ಊಫ್.
ಕಿತ್ತೋಸ್ತಾ 14 ಬಾಲ್.
ಕಿತ್ತಸ್ತ 14.
15 ಬಾಲ್, 16 ಬಾಲ್.
ಕಟ್ ಮಾಡೋಣ, ಕಟ್ ಮಾಡ ಆಮೇಲೆ.
17 ಬಾಲ್. ಬ್ಯಾಟಿಗೆ ಬಿದ್ದು ಕಾಲಿಗೆ ಬದ್ದೋಗಿದೆ.
18 ಬಾಲ್, 18 ಬಾಲ್ ಆಗಿದೆ. 19, 20, 21,
ಬೋ.
21 ಬಾಲ್ ಆಗಿ ಕೊನೆಗೂ ಔಟ್ ಆಗಿದ್ದೀನಿ. ಇವಾಗ ತರುಣ್ ಒಂದು ಬ್ಯಾಟಿಂಗು. ಈ ಮ್ಯಾಚ್ ಅವ್ನು 21 ರನ್ ನೋಡಿದ್ರೆ, 22 ಬಾಲ್ ಟಚ್ ಮಾಡಿದ್ರೆ ಅವ್ನು ವಿನ್ ಆಗ್ತಾನೆ. ಅದ್ರೊಳಗಡೆ ಆದ್ರೆ ನಾನ್ ವಿನ್ ಆಗ್ತೀನಿ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಓ, ಏನ್ ತಿರುಗ್ತು ಗುರು ಬಾಲು. ಸರಿ, ಮತ್ತೆ ವಾಪಸ್ ಅಲ್ಲೇ ತಗೊಂಡು ಹೋಗ್ತೀನಿ ಇದನ್ನ. ವ್ಯೂ ಕಾಣ್ಲಿ ಎಲ್ರಿಗೂ. ಇವಾಗ ರಿಯಲ್ ಸ್ಟಾರ್ಟ್ ಆಗ್ತಿದೆ ನಾಲ್ಕನೇ ಮ್ಯಾಚ್ ಇಂದು. ಓ, ಮೊದಲನೇ ಬಾಲ್ ಡಮ್ ಕುಡಕ ಒಂದು ಟಚ್ ಮಾಡಿದ್ದಾನೆ. ಓ ಓ ಓ ಓ ಓ, ನಿಧಾನ ಕೊಡಿಬೇಕು. ಎರಡನೇ ಬಾಲ್ ಏನಿತ್ಕೋ.
ಟಚ್ಚು ಟಚ್ಚು.
ಕಾಲಿಗೆ ಟಚ್ ಆಗಿದೆ.
ಕಾಲಿಗೆ ಚೂರು.
ನಾನ್ ಈ ಟಚ್ ಆಗಿಲ್ಲ, ಬ್ಯಾಟಿ ಟಚ್ ಆಯ್ತಾ?
ಹಾ.
ಸುಳ್ಳು ಹೇಳಿದಾನೆ, ಆದ್ರೂ ಆಡೋಣ ಬನ್ನಿ. 3 ಬಾಲ್.
ಏ ಇಲ್ಲ, ಹಿಂಗಂದೆ.
ಓ, ಕಿಟಕಿ ಡಮಾರ್ ಅಂತೈತಿ ಈಗ. 4 ಬಾಲ್. ಓ, ಕ್ಯಾಚ್ ಹಿಡಿಬೋದಿತ್ತು. 5 ಬಾಲ್. ಎಸ್, ರಿವರ್ಸ್ ಸ್ವೀಪ್ ಮಾಡಕ್ ಹೋಗಿ ತರುಣ ಔಟ್ ಆಗಿದ್ದಾನೆ. ಈ ಮ್ಯಾಚ್ ಇಲ್ಲಿಗೆ ಮುಕ್ತಾಯ ಆಗಿದೆ. ಈ ಮ್ಯಾಚಿನ ವಿನ್ನರ್ ಬಂದು ನಿಮಗೆಲ್ಲ ಗೊತ್ತು, ನಾನೇ ಅಂತ. ತರುಣ, ನಮ್ದು ಮ್ಯಾಚ್ ಮುಗೀತು, ವಿನ್ನರ್ ನಾನೇ ಆಗಿದ್ದೀನಿ. ನೆಕ್ಸ್ಟ್ ನೀನು ಬರೋ ತನಕ ಇದೇ ವಿಡಿಯೋ ರಿಪೀಟ್ ಹಾಕೊಂಡು ನೋಡ್ತಾ ಇರು. ಅಂಟಿಲ್ then ಎಲ್ರಿಗೂ ಬಾಯ್ ಬಾಯ್ ಮಾಡು.
ಬಾಯ್.
ಅಡುಗೆಗೇನು ಇವತ್ತು? ರೊಟ್ಟಿ, ಬಿರಿಯಾನಿ, ಅಂದರೆ mushroom biryani, mushroom fry.
ರೊಟ್ಟಿ, Mushroom biryani, mushroom fry, mushroom gravy.
ನಮ್ಮ Tarun ಊರಿಗೆ ಹೋಗ್ತಾ ಇದ್ದಾನೆ ಇವತ್ತು. ಸೊ ಅದಕ್ಕೆ the entire day video ಮಾಡಿ ಮಮ್ಮ ಅಂದ, ಅದಕ್ಕೆ ಮಾಡ್ತಾ ಇದ್ದೀನಿ. Mushroom gravy, mushroom fry, mushroom biryani ಇದಿಷ್ಟು ರೆಡಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಹೊತ್ತು ರೆಡಿ ಆಗುತ್ತೆ. ಅದಾದ ನಂತರ ಜಮಾಯಿಸದೆ ತಿನ್ನದೆ. ಓಕೆ, ನಾವು ಮೊಬೈಲಲ್ಲಿ ಏನಾದ್ರು ಟೈಮ್ ಪಾಸ್ ಮಾಡ್ತೀವಿ ಯೂಟ್ಯೂಬ್ ನೋಡ್ಕೋತಾ. ಸೊ ಬಾಯ್.
ನೋಡ್ಕೊಳ್ಳಿ.
ಹೋಗಿ ಬರ್ತೀವಿ ತರುಣ.
ಹಾ, ಬಾ ಮಾಮ ಊರಿಗೆ.
ಹಾಂ, ಬರ್ತೀನಿ ನಡಿ. ಹುಷಾರ್ ನೋಡ್ಕೊಲ್, ಗಾಡಿ ಗಿಡಿ ಬರ್ತಿರ್ತವೆ. ಬಾಯ್.
ಊರಿಗೆ ಬರ್ರಿ.
ಹಾಂ, ಬರ್ತೀನಿ. ಹೋದ್ಮೇಲೆ ಫೋನ್ ಮಾಡು. ಬಾಯ್ ಮಾಡು.
ಬಾಯ್.
ಹಾಂ, ಹೋಗಮ್ಮ, ಹೋಗ್ಬರ್ರಿ. ಬಾಯ್. ಹಾಂ ಹಾಂ ಬಾಯ್.
ಮಾಮ ಬಾಯ್. ಹಾ, ಬರ್ರಿ ಊರಿಗೆ.
ಹಾಂ, ಬರ್ತೀನಿ.
ನಿಜ ಬರ್ಬೇಕು.
ಹಾಂ, ಬರ್ತೀನಿ. ಬಾಯ್.
ಮಾಮ, ಬರ್ರಿ ಊರಿಗೆ.
ಬರ್ತೀನಿ, ಪಕ್ಕ ಬರ್ತೀನಿ.
ಹಾ.
ಬಾಯ್.
ಬರ್ಬೇಕು.
ಹಾಂ, ಹೋದ್ಮೇಲೆ ಫೋನ್ ಮಾಡ್ರಿ.
ಹಾ, ಬಾಯ್.
ಹಾಂ, ಬಾಯ್. ಹಾಕು.
ಹ್ಞೂ. ಬಾಯ್. ಸೊ ನೀವೆಲ್ಲ ನೋಡಿದ್ರಲ್ವಾ, ತರುಣ ಈಗ ಊರಿಗೆ ಹೋದ. ಒಂದು ವಾರದಿಂದ ಇದ್ದ ಹುಡುಗ ಈಗ ಊರಿಗೆ ಹೋದ. ಅವನಿಗೂ ಬೇಸರ, ನಮಗೂ ಸ್ವಲ್ಪ ಬೇಸರ. ಆಟ ಆಡೋಕ್ಕೆ ಜೊತೆಗಿದ್ದ. ನಾನು ನನ್ನ ಮನೆ ತುಂಬ ವಿಪರೀತ ಹುಷಾರಿರಲಿಲ್ಲ ನನಗೆ, ಬಟ್ ಅವತ್ತು ಆಟ ಆಡೋಕ್ಕಾಗಲಿಲ್ಲ. ಬಟ್ ಆಮೇಲಂತೂ ಆಟಕ್ಕೇನು ಕೊರತೆ ಇಲ್ಲ, ಆ ರೀತಿ ಆಟ ಆಡಿದ್ವಿ. ಸೊ ಇವಾಗ ನಾನು ಮನೆ ಹೋಗ್ತೀನಿ. ಮನೆ ಹೋಗಿ ರೆಡಿಯಾಗಿ ಇಸ್ಕಾನಿಗೆ ಹೋಗಬೇಕು, ಮಾರುತಿ ಟೆಕ್ಸ್ಟೈಲಿಗೆ ಹೋಗಬೇಕು, ಅಲ್ಲೂ ಕೂಡ ಹೋಗ್ತೀನಿ. ಅದಾದ ನಂತರ ಮತ್ತೆ ನಿಮಗೆ ಸಿಗ್ತೀನಿ. ಸದ್ಯಕ್ಕೆ ಡ್ರೈವಿಂಗ್ ಮಾಡಬೇಕು. ಸೊ ಬಾಯ್ ಗಾಯ್ಸ್.